ಕ್ರೈಸ್ತ ಪರಮೋಚ್ಛ ಧರ್ಮಗುರು ಪೋಪ್ ಇನ್ನಿಲ್ಲ. ವ್ಯಾಟಿಕನ್ನಲ್ಲಿ ಪೋಪ್ ಫ್ರಾನ್ಸಿಸ್ ಕೊನೆಯುಸಿರೆಳೆದಿದ್ದಾರೆ. ಇಹಲೋಕ ತ್ಯಜಿಸಿದ ಎಂಬತ್ತೆಂಟು ವರ್ಷದ ಪೋಪ್ ಫ್ರಾನ್ಸಿಸ್ ಹ್ಯಾಪಿ ಈಸ್ಟರ್ ಶುಭಾಶಯ ಕೋರಿದ ಬಳಿಕ ನಿಧನ ಹೊಂದಿದ್ದಾರೆ. ಪಾಪ್ ಕೊನೆಯ ಸಂದೇಶವೇ ಹ್ಯಾಪಿ ಈಸ್ಟರ್ ಅಂತ ಜಗತ್ತಿನ ಧರ್ಮಾನುಯಾಯಿಗಳಿಗೆ ಶುಭ ಕೋರಿದ್ದ ಫ್ರಾನ್ಸಿಸ್. ತಿಂಗಳ ಹಿಂದೆ ಅಷ್ಟೇ ತೀವ್ರ ಅಸ್ವಸ್ಥಗೊಂಡಿದ್ದ ಪಾಪ್ ಫ್ರಾನ್ಸಿಸ್ ಐದು ವಾರಗಳ ಕಾಲ ಚಿಕಿತ್ಸೆ ಪಡೆದು ವ್ಯಾಟಿಕನ್ಗೆ ಪಾಪ್ ಮರಳಿದ್ರು. ಕ್ರೈಸ್ತ ಪರಮೋಚ್ಛ ಧರ್ಮಗುರು ಪಾಪ್ ಕೊನೆಯುಸಿರೆಳೆದಿದ್ದಾರೆ. ವ್ಯಾಟಿಕನ್ನಲ್ಲಿ ಪಾಪ್ ಫ್ರಾನ್ಸಿಸ್ ಕೊನೆಯುಸಿರೆಳೆದಿದ್ದಾರೆ. ಇಹಲೋಕ ತ್ಯಜಿಸಿದ ಎಂಬತ್ತೆಂಟು ವರ್ಷದ ಪಾಪ್ ಫ್ರಾನ್ಸಿಸ್ ಇವರಿಗೆ ಸುಮಾರು ಎಂಬತ್ತೆಂಟು ವರ್ಷ ವಯಸ್ಸಾಗಿತ್ತು. ನಿನ್ನೆ ಈಸ್ಟರ್ ಎಲ್ಲರಿಗೂ ಶುಭವನ್ನ ಕೋರಿದ್ರು, ನಂತರ ವಾಪಸ್ಸಾದ್ರು, ಕೊನೆಯ ಉಸಿರೆಳೆದಿದ್ದಾರೆ ಈಗ ಪಾಪ್ ಅವರು. ಎಂಬತ್ತೆಂಟು ವರ್ಷದ ಪಾಪ್ ಫ್ರಾನ್ಸಿಸ್ ಈಗ ಕೊನೆಯುಸಿರೆಳೆದಿದ್ದಾರೆ. ಧರ್ಮಗುರು, ಕ್ರೈಸ್ತ ಧರ್ಮಗುರು ಪಾಪ್ ಫ್ರಾನ್ಸಿಸ್ ಅವರು ನಿಧನ ಹೊಂದಿದ್ದಾರೆ. ಎಂಬತ್ತೆಂಟು ವರ್ಷ ವಯಸ್ಸಾಗಿತ್ತು ಇವರಿಗೆ. ಎಲ್ಲರಿಗೂ ಈಸ್ಟರ್ ಹಬ್ಬದ ಶುಭಾಶಯಗಳನ್ನು ಕೂಡ ಕೋರಿದ್ರು. ಕ್ರೈಸ್ತ ಧರ್ಮಗುರು ಪಾಪ್ ಕೊನೆಯುಸಿರೆಳೆದಿದ್ದಾರೆ. ಇಹಲೋಕ ತ್ಯಜಿಸಿದ ಎಂಬತ್ತೆಂಟು ವರ್ಷದ ಪಾಪ್ ಫ್ರಾನ್ಸಿಸ್ ಹ್ಯಾಪಿ ಈಸ್ಟರ್ ಶುಭಾಶಯವನ್ನ ಕೋರಿ ನಂತರ ನಿಧನ ಹೊಂದಿದ್ದಾರೆ. ಪಾಪ್ ಕೊನೆಯ ಸಂದೇಶವೇ ಹ್ಯಾಪಿ ಈಸ್ಟರ್ ಅಂತ ಜಗತ್ತಿನ ಧರ್ಮಾನುಯಾಯಿಗಳಿಗೆ ಫ್ರಾನ್ಸಿಸ್ ಶುಭ ಕೋರಿದ್ರು. ತಿಂಗಳ ಹಿಂದೆ ಅಷ್ಟೇ ಇವರು ತೀವ್ರ ಅಸ್ವಸ್ಥಗೊಂಡಿದ್ರು. ಐದು ವಾರಗಳ ಕಾಲ ಚಿಕಿತ್ಸೆಯನ್ನ ಕೂಡ ಪಡೆದಿದ್ರು. ವ್ಯಾಟಿಕನ್ಗೆ ವಾಪಸ್ಸಾದ್ರು ಮತ್ತೆ. ಕ್ರೈಸ್ತ ಪರಮೋಚ್ಚ ಧರ್ಮಗುರು ಇವರು ಪಾಪ್ ಫ್ರಾನ್ಸಿಸ್ ಇವರು ಕೊನೆಯುಸಿರೆಳೆದಿದ್ದಾರೆ. ಎಸ್ ಕ್ರೈಸ್ತ ಪರಮೋಚ್ಚ ಧರ್ಮಗುರು ಪೋಪ್ ಇನ್ನಿಲ್ಲ. ವ್ಯಾಟಿಕನ್ನಲ್ಲಿ ಕೊನೆಯುಸಿರೆಳೆದಿದ್ದಾರೆ ಪೋಪ್ ಫ್ರಾನ್ಸಿಸ್. ಇಹಲೋಕ ತ್ಯಜಿಸಿದ ಎಂಬತ್ತೆಂಟು ವರ್ಷದ ಪೋಪ್ ಫ್ರಾನ್ಸಿಸ್ ಹ್ಯಾಪಿ ಈಸ್ಟರ್ ಶುಭಾಶಯವನ್ನ ಕೋರಿದ್ರು, ಬಳಿಕ ನಿಧನ ಹೊಂದಿದ್ದಾರೆ.